Ayyappa swami Sabarimala ಯ ದೇವರು, ಶಕ್ತಿಯ ಸಂಕೇತ. ಅವನು ಮಹಾವಿಷ್ಣು ಮತ್ತು ಮಹಾಮಾಯೆ ಮೋಹಿನಿಯ ಪುತ್ರನಾಗಿದ್ದು, ಧರ್ಮವನ್ನು ಸ್ಥಾಪಿಸಲು ಧರಿತಿಯ ಮೇಲೆ ಆಗಮಿಸಿದನು. ಅಯ್ಯಪ್ಪನನ್ನು Mani Kanta ಅಂತಲೂ ಕರೆಯುತ್ತಾರೆ, ಯಾಕೆಂದರೆ ಅವನ ಕಂಠದಲ್ಲಿ ದೇವತೆಗಳು ಇಟ್ಟ ಮಣಿಯಿತ್ತು. ಅಯ್ಯಪ್ಪ ಸ್ವಾಮಿಯು ಪಂಡಳ ರಾಜನಾಡಕ್ಕೆ ಸಾಕಲ್ಪಟ್ಟನು ಮತ್ತು ಶಕ್ತಿಶಾಲಿ ಯೋಧನಾಗಿ ಬೆಳೆದನು. ಮಹಿಷಾಸುರನ ಅಕ್ಕಿ ಮಹಿಷಿಯನ್ನು ವಧೆ ಮಾಡಿದ ನಂತರ ಅಯ್ಯಪ್ಪನನ್ನು ಎಲ್ಲರೂ ಪೂಜಿಸಿದರು. ಅಯ್ಯಪ್ಪನು ಬ್ರಹ್ಮಚಾರಿ, ಆದ್ದರಿಂದ Sabarimala ಗೆ ಹೋಗೋ ಯಾತ್ರಿಕರು ಕಠಿಣ ವ್ರತಾಚರಣೆ ಮಾಡ್ತಾರೆ. ನಲವತ್ತೊಂದು ದಿನಗಳ ವ್ರತ, ಕಪ್ಪು ಬಟ್ಟೆ, ಅಹಿಂಸೆ, ಶುದ್ಧ ಆಹಾರ ಮತ್ತು ಸ್ವಚ್ಛ ಮನಸ್ಸು ಇವವೇ ಅಯ್ಯಪ್ಪನ ದಾರಿ. ಅಂತೂ Ayyappa swami ಎನ್ನುವವರು ನಾನಾ ಧರ್ಮದ, ಜಾತಿಯ, ವರ್ಣದ ಜನರನ್ನು ಒಟ್ಟುಗೂಡಿಸೋ ಭಕ್ತಿಯ ದೇವತೆ. ಅವರ ಮಂತ್ರವೇ ಸ್ವಾಮಿ ಶರಣಂ ಅಯ್ಯಪ್ಪ.